ಹಾಯ್, ಹಲೋ, ನಮಸ್ಕಾರ friends, welcome back to Techno Kannada YouTube channel. ನಾನು ಸುನಿಲ್. ಗೃಹಲಕ್ಷ್ಮಿಯ ಹಣ ಡಬಲ್ ಆಗುತ್ತೆ. ಇದು ನಾನು ಹೇಳ್ತಿಲ್ಲ, ರಾಜ್ಯ ಸರ್ಕಾರನೇ ಹೇಳ್ತಿದೆ. ಹೇಗೆ ಮಾಡಿದರೆ ಗೃಹಲಕ್ಷ್ಮಿಯ ಹಣ ಡಬಲ್ ಆಗುತ್ತೆ? ನಮಗೆ 2000 ಬದಲು 4000 ಸಿಗುತ್ತಾ? ಬನ್ನಿ, ಈ ಬಗ್ಗೆ ಫುಲ್ ಡೀಟೇಲ್ ಆಗಿ ತಿಳ್ಕೊಳ್ಳೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಮಾಹಿತಿ ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನನ್ನ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಒಂದು ರಿಕ್ವೆಸ್ಟ್, ಅಂದರೆ ನನ್ನ ಸಬ್ಸ್ಕ್ರೈಬರ್ಸ್ಗಳ ಜೊತೆ ಒಂದು ರಿಕ್ವೆಸ್ಟ್. ನಾನು ವೀಡಿಯೋಸ್ಗಳನ್ನ ಮಾಡೋದು, ಮಾಹಿತಿ ತಿಳಿಸೋದು ಲೇಟ್ ಆಗ್ತಾ ಇದೆ, ಹಾಗಾಗಿ ಕ್ಷಮೆ ಇರಲಿ. ಏನಾದರೂ ಮಾಹಿತಿ ಸಿಕ್ಕಾಗ ಅದನ್ನು ಒಂದು 10 ಸಾರಿ ಹೌದೋ ಅಲ್ವೋ ಅಂತ ಕನ್ಫರ್ಮ್ ಮಾಡಿಕೊಂಡು ನಾನು ವಿಡಿಯೋ ಮಾಡೋದು. ಮಾಹಿತಿ ನಿಜ ಆಗಿದ್ರೂ ನಾನು ಎಲ್ಲ ಕ್ರಾಸ್ ಚೆಕ್ ಮಾಡಿ ವಿಡಿಯೋ ಮಾಡುವಾಗ ಲೇಟ್ ಆಗುತ್ತೆ. ನಾನು ಹಾಕುವ ಮಾಹಿತಿ ನಿಮಗೆ ಲೇಟ್ ಸಿಗುತ್ತೆ. ಆ ಮಾಹಿತಿನ ನೀವು ಆಲ್ರೆಡಿ ಬೇರೆ ಚಾನಲ್ನಿಂದ ತಿಳ್ಕೊಂಡು ಸಹ ಇರ್ತೀರ. ಇನ್ನು ತುಂಬ ಜನರಿಗೆ ನನ್ನ ವೀಡಿಯೋಸು ರೀಚ್ ಆಗ್ತಾ ಇದೆಯೋ ಇಲ್ವೋ ಅಂತಲೂ ಗೊತ್ತಾಗ್ತಾ ಇಲ್ಲ ನನಗೆ. ಯಾಕೆ ಅಂದರೆ ಕೆಲವರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತೀರಿ, ಆದರೆ ನೋಟಿಫಿಕೇಷನ್ನ ಆನ್ ಮಾಡ್ಕೊಂಡಿರಲ್ಲ. ಇನ್ನು ಕೆಲವರು ನೋಟಿಫಿಕೇಷನ್ ಆನ್ ಮಾಡ್ಕೊಂಡಿರ್ತೀರಿ, ಆದರೆ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಂಡಿರಲ್ಲ. ಹಾಗಾಗಿನೇ ನಿಮಗೆ ನನ್ನ ವಿಡಿಯೋ ಸಿಕ್ಕಿರಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಅದರ ಪಕ್ಕದಲ್ಲಿ ನೋಟಿಫಿಕೇಷನ್ ಬಟನ್ ಇರುತ್ತೆ, ಅದನ್ನು ಒತ್ತಿ ಅಲ್ಲಿ ಆಲ್ ಅನ್ನೋದನ್ನು ಸೆಲೆಕ್ಟ್ ಮಾಡಿ. ಆಗ ನಾನು ಹಾಕೋ ಎಲ್ಲ ವೀಡಿಯೋಸ್ಗಳು ನಿಮಗೆ ತಕ್ಷಣಕ್ಕೆ ಸಿಗುತ್ತೆ. ಈಗ ವಿಷಯಕ್ಕೆ ಬರೋಣ. ಗೃಹಲಕ್ಷ್ಮಿ ಹಣ ಸರ್ಕಾರ ಡಬಲ್ ಮಾಡಿ ಕೊಡುತ್ತಂತೆ. ಆದರೆ ಈಗ ಅಲ್ಲ, ಭವಿಷ್ಯಕ್ಕೆ, ಅಂದರೆ ಫ್ಯೂಚರ್ನಲ್ಲಿ ಹೆಲ್ಪ್ ಆಗೋದಕ್ಕೆ ಈ ರೀತಿ ಮಾಡ್ತೀವಿ ಅಂತ ಹೇಳ್ತಿದೆ ಸರ್ಕಾರ. ಹೇಗೆ ಅಂತ ನೋಡೋದಾದರೆ, ನೀವು Chit fund ಬಗ್ಗೆ ಕೇಳೇ ಇರ್ತೀರ, ಅದರ ಬಗ್ಗೆ ಮಾಹಿತಿನೂ ಇರ್ಬೋದು ನಿಮಗೆ. ಇನ್ನೂ ಸುಲಭವಾಗಿ ಹೇಳೋದಾದರೆ, ಹಳ್ಳಿ ಸೈಡು ಅಥವಾ ಊರಿನ ಸೈಡು ಚೀಟಿ ಕಟ್ಟೋದು ಅಂತಾರೆ. ತಿಂಗಳಿಗೆ ಇಂತಿಷ್ಟು ಹಣ ಒಟ್ಟು ಮಾಡಿ ಚೀಟಿ ಹಣದ ವ್ಯವಹಾರ ಮಾಡ್ತಾರಲ್ಲ, ಅವರ ಹತ್ರ ಕಟ್ಟೋದು, ಮತ್ತೆ ಅವಶ್ಯಕತೆ ಇದ್ದಾಗ ಸ್ವಲ್ಪ ಹಣ ಬಿಡಿಸ್ಕೊಳ್ಳೋದು, ಹೀಗೆ ಆ ವ್ಯವಹಾರ ನಡೆಯುತ್ತೆ ಅಲ್ವಾ? Chit fund ಅಂದ್ರೂ ಸಹ ಅದೇ. ಆದರೆ ಇಲ್ಲಿ ಸರ್ಕಾರನೇ ಚಿಟ್ ಫಂಡ್ನ ಪ್ರಾರಂಭ ಮಾಡುತ್ತಂತೆ. ಗೃಹಲಕ್ಷ್ಮಿಯವರು ತಮ್ಮ 2000ವನ್ನ ಇದರಲ್ಲಿ ತೊಡಗಿಸಿಕೊಂಡ್ರೆ ಭವಿಷ್ಯಕ್ಕೆ ನಾವು ಅವರ ಹಣನ ಡಬಲ್ ಮಾಡಿ ಕೊಡ್ತೀವಿ, ಇದರಿಂದ ಅವರಿಗೆ ತುಂಬ ಅನುಕೂಲ ಆಗುತ್ತೆ ಅಂತ ಹೇಳ್ತಿದೆ ಸರ್ಕಾರ. ಗೃಹಲಕ್ಷ್ಮಿ ಯೋಜನೆ ಅನೌನ್ಸ್ಮೆಂಟ್ ಆದಾಗ ಸರ್ಕಾರ, ನಾವು ಈ ಯೋಜನೆಯಲ್ಲಿ ಕೊಡುವ 2000 ಹಣದಿಂದ ಬಡ ಮಹಿಳೆಯರಿಗೆ ತಿಂಗಳ ರೇಷನ್ ಖರ್ಚಿಗೆ, ಮಕ್ಕಳ ಶಾಲಾ ವಸ್ತುಗಳಿಗೆ ಅಥವಾ ಅವರ ದಿನನಿತ್ಯದ ಖರ್ಚಿಗೆ ಸಹಾಯ ಆಗುತ್ತೆ ಅಂತ ಹೇಳಿತ್ತು ಅಲ್ವಾ? ಅದು ಸತ್ಯ ಕೂಡ ಹೌದು. ಎಷ್ಟೋ ಬಡ ಕುಟುಂಬದ ಮಹಿಳೆಯರಿಗೆ ಈ 2000 ಹಣದಿಂದ ತುಂಬಾನೇ ಸಹಾಯ ಆಗ್ತಿದೆ. ಈ 2000 ಹಣ ತಿಂಗಳ ಖರ್ಚಿಗೆ ಆಗ್ತಾ ಇರುವಾಗ ಈ ಚಿಟ್ ಫಂಡ್ಗೆ ಹಣ ಹಾಕೋ ಅವಶ್ಯಕತೆ ಇದೆಯಾ? ಈಗ ಅರಹೊಟ್ಟೆಯಲ್ಲಿ ಮಲಗಿ ಭವಿಷ್ಯಕ್ಕೆ ಹಣ ಒಟ್ಟು ಮಾಡಿ ಇಡೋದು ಎಷ್ಟು ಸರಿ ಅಲ್ವಾ? ಅದು ಸಹ ತಿಂಗಳು ತಿಂಗಳು ಸರಿಯಾಗಿ ಹಣ ಹಾಕ್ತಾ ಇಲ್ಲ ಸರ್ಕಾರ. ಹಾಗಿದ್ದಾಗ ಯಾವ ನಂಬಿಕೆಯ ಮೇಲೆ ಚಿಟ್ ಫಂಡ್ಗೆ ಹಣ ಹಾಕೋದು?
ಬಡ ಮಹಿಳೆಯರ ಅಗತ್ಯಕ್ಕೆ ಆಗುವ ಹಣವನ್ನು ಚಿಟ್ ಫಂಡ್ನಲ್ಲಿ ಇನ್ವೆಸ್ಟ್ ಮಾಡಿದರೆ ಅವರ ಖರ್ಚಿಗೆ ಬೇಕಾಗುವ ಹಣದ ಕಥೆಯೇನು? ಸರ್ಕಾರ ಶುರು ಮಾಡಬೇಕು ಅಂತಿರೋ Chit fund ಒಳ್ಳೆಯದೇ, ಯಾರಿಗೂ ಮೋಸ ಆಗಲ್ಲ. ಆದರೆ ಇದನ್ನು ಸರ್ಕಾರ ಕಡ್ಡಾಯ ಮಾಡಬಾರ್ದು. ಇಷ್ಟ ಇದ್ದವರು ಚಿಟ್ ಫಂಡ್ಗೆ ಇನ್ವೆಸ್ಟ್ ಮಾಡಲಿ ಅಷ್ಟೇ. ಎಲ್ಲರಿಗೂ ಕಡ್ಡಾಯ ಮಾಡಿದರೆ ಒಂದು ಕೈಯಲ್ಲಿ ಕೊಟ್ಟು ಇನ್ನೊಂದು ಕೈಯಲ್ಲಿ ಕಿತ್ಕೊಂಡ ಕೆಲಸ ಮಾಡಿದ ಹಾಗೆ ಆಗುತ್ತೆ ಸರ್ಕಾರ. ಹಾಗಾಗಿ ಸರ್ಕಾರ ಇದನ್ನು ಕಡ್ಡಾಯ ಮಾಡಬಾರ್ದು. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಮಾಹಿತಿ. ನಾನು ಕೊಟ್ಟಂಥ ಮಾಹಿತಿ ಸಂಪೂರ್ಣವಾಗಿದೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಸಿಗ್ತೀನಿ ಇದೇ ರೀತಿಯ ಹೊಸ ಮಾಹಿತಿಯೊಂದಿಗೆ. ಅಲ್ಲಿವರೆಗೂ ವಿಡಿಯೋನ ನೋಡ್ತಾ ಇರಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you friends.